ಎಷ್ಟು ಕರುಣೆ ನಿಮಗೆ ಆದಿಶಂಕರ, ಧರ್ಮವ ಉದ್ಧರಿಸಿದ ಅಭಯಂಕರ. ನಿಮ್ಮ ಮಂತ್ರ ಸ್ತೋತ್ರಗಳ ಝೇಂಕಾರ, ಕರಣಾನಂದವ ನೀಡುವ ಓಂಕಾರ. ಅಹಂ ಬ್ರಹ್ಮಾಸ್ಮಿ ಎನ್ನುವುದೇ ಉನ್ನತ ವಿಚಾರ, ಎಲ್ಲರೂ ಒಂದೇ ಎಂಬುವ ತತ್ವವೇ ಮನೋಹರ. ಸಕಲ ಜೀವರಾಶಿಯ ಪ್ರೀತಿಸೆಂಬುದೇ ಸುವಿಚಾರ, ಜಗಕ್ಕೆ ಜ್ಞಾನ ಸುಧೆ ಹರಿಸಿದ ಸಾಕ್ಷಾತ್ ಪರಮೇಶ್ವರ. ಬಡವರಿಗೆ ಕನಕಧಾರೆಯೇ ಶ್ರೀಕಾರ, ಸೌಂದರ್ಯ ಲಹರಿಯ ಪಠಿಸಿ ಜೀವನದಿ ಸಾಕಾರ. ಶಿವಾನಂದ ಲಹರಿಯೇ ತನ್ನ ಉದ್ಧರಿಸುವ ಪರಿಕರ, ಮೋಕ್ಷಕ್ಕೆ ಭಜ ಗೋವಿಂದವೇ ಆಧಾರ. ಚತುರ್ಮಠಗಳ ಸ್ಥಾಪಿಸಿದ ಗುರುವರ, ಅಸಂಖ್ಯಾತ ಶಿಷ್ಯ ವೃಂದದ ಮಂದಾರ. ಶ್ರೀಚಕ್ರ ಬೀಜಾಕ್ಷರಗಳ ಹರಿಕಾರ, ಶಿವಗುರು ಆರ್ಯಾಂಬರ ಪ್ರಿಯ ಕುವರ. ಆತ್ಮವಿದ್ಯೆಯ ಸಾರಿ ತಿಳಿಸಿದ ನರಹರ, ಸಾಧನೆಯ ಹಾದಿಯ ತೋರಿದ ಗುರುವರ. ಉಪನಿಷತ್ತಿನ ಸಾರವ ಧಾರೆ ಎರೆದ ಭಾಷ್ಯಕಾರ, ಜ್ಞಾನವೇ ಮೋಕ್ಷಕಾರಕನೆಂದ ಶಂಕರ ಆದಿಶಂಕರ. ಕಾಶ್ಮೀರ ಸರ್ವಜ್ಞ ಪೀಠವೇರಿದ ಜ್ಞಾನಸಾಗರ, ಭರತ ಖಂಡದುದ್ದಗಲ ನಡೆದಾಡಿದ ಗುರುವರ. ಸನಾತನ ಧರ್ಮವ ಪುನರುದ್ಧರಿಸಿದ ಶ್ರೀಕರ, ಸದಾ ಇರಲಿ ನಿಮ್ಮ ಜ್ಞಾನ ಚಕ್ಷುವಿನ ಆಶೀರ್ವಾದದವರ. ಸದಾ ಇರಲಿ ನಿಮ್ಮ ಜ್ಞಾನ ಚಕ್ಷುವಿನ ಆಶೀರ್ವಾದದವರ. ಜಯ ಜಯ ಶಂಕರ ಹರ ಹರ ಶಂಕರ, ಜಯ ಜಯ ಶಂಕರ ಹರ ಹರ ಶಂಕರ, ಜಯ ಜಯ ಶಂಕರ ಹರ ಹರ ಶಂಕರ.